ನಮಸ್ಕಾರ ಸ್ನೇಹಿತರೆ, ಈ ದಿನ ನಮ್ಮ ಬನ್ನೇರುಘಟ್ಟ ಅರಣ್ಯದಲ್ಲಿ ಏನೋ ಒಂದು ಮಂಜಿನ ಹನಿಯಿಂದ ನಮ್ಮ ಪ್ರಕೃತಿ ಹರಡಿಕೊಂಡಿದೆ. ನೋಡಿ ಎಷ್ಟು ಚೆನ್ನಾಗಿದೆ ದೃಶ್ಯಾವಳಿಗಳು. ನೋಡಿ ಸ್ನೇಹಿತರೆ, ಹಾಗೆ ನಿಮಗೆ ಇನ್ನೊಂದು ಮಾಹಿತಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಹಾಗೆ ನಾವು ಈ ರೋಡಿನ ಮುಖಾಂತರ ಇಲ್ಲಿಂದ ಒಂದು ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ. ಇದು ಸೋಣಮುಖಿಗೆ ಹೋಗುವ ದಾರಿ ಸ್ನೇಹಿತರೆ. ನೋಡಿ, ಮಂಜು ಬರ್ತಾ ಬರ್ತಾ ಜಾಸ್ತಿ ಆಗ್ತಾ ಇದೆ. ಎಷ್ಟು ಚೆನ್ನಾಗಿದೆ ನೋಡಿ. ಈ ಒಂದು ಮಂಜಿನ ದೃಶ್ಯಾವಳಿ ನೋಡೋದಕ್ಕೆ ಒಂದು ಆನಂದ. ವಾವ್, ಇದು ನಮ್ಮ ಬನ್ನೇರುಘಟ್ಟ ಬೆಟ್ಟದ ಮೇಲಿನ ದೃಶ್ಯಾವಳಿಗಳು. ಇದು ನಮ್ಮ ಶ್ರೀ ಚಂಪಕಧಾಮ ಸ್ವಾಮಿ ದೇವಸ್ಥಾನದ ಗೋಪುರ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ. ಈ ದಿನದ ಕ್ಲೈಮೇಟ್ ಹೇಗಿದೆ ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಿದೆ. ಇದು ಹೊನ್ನೇಗಿರಿ ಬೆಟ್ಟದ ಮೇಲಿರುವ ನಮ್ಮ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ.
ಇದು ಶ್ರೀ ಚಂಪಕಧಾಮ ಸ್ವಾಮಿ ದೇವಸ್ಥಾನ, ಬೆಟ್ಟದ ಮೇಲಿಂದ ಕಾಣಿಸ್ತಿರುವ ದೃಶ್ಯಾವಳಿಗಳು. ಇದು ನಮ್ಮ ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನದ ಮುಂದೆ ಇರುವ ಕಂಬ. ಇದು ನಮ್ಮ ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿಯ ಗೋಪುರ. ಈ ದಿನ ತುಂಬ ಚೆನ್ನಾಗಿದೆ ಸ್ನೇಹಿತರೆ ಕ್ಲೈಮೇಟು ನಮ್ಮ ಹೊನ್ನೇಗಿರಿ ಬೆಟ್ಟದ ಮೇಲೆ. ಸ್ನೇಹಿತರೆ, ನಾನು ನಿಮಗೆ ನಮ್ಮ ಹೊನ್ನೇಗಿರಿ ಬೆಟ್ಟದ ಮೇಲಿನ ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನದಿಂದ ಇನ್ನೊಂದು ಇಲ್ಲಿಂದ ಸುಮಾರು 1.5 ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ. ಸುವರ್ಣಮುಖಿ ಕಲ್ಯಾಣಿ ಅಂತ ಇದೆ. ಆ ಒಂದು ಕಲ್ಯಾಣಿಗೆ ಹೋಗ್ಬೇಕಾದ್ರೆ ಇದೇ ದಾರಿಲಿ ಹೋಗ್ಬೇಕು ಸ್ನೇಹಿತರೆ. ಆ ದಾರಿನೂ ನಿಮಗೆ ನಾನು ತೋರಿಸ್ಕೊಡ್ತೇನೆ. ಇದೇ ಆ ದಾರಿ. ಅಲ್ಲಿ ಸುಮಾರು ಅಂದರೆ ಒಂದು ಸುವರ್ಣಮುಖಿ ಕಲ್ಯಾಣಿ ಅಂದರೆ ಅಲ್ಲಿ ಒಂದು ಇತಿಹಾಸನೇ ಇದೆ ಸ್ನೇಹಿತರೆ. ಆ ಒಂದು ಕಲ್ಯಾಣಿ ಒಳಗಡೆ ಶ್ರೀ ವೀರಾಂಜನೇಯ ಸ್ವಾಮಿಯ ವಿಗ್ರಹ ಇದೆ. ಆಗಿನ ಕಾಲದಲ್ಲಿ ಸ್ಥಾಪನೆ ಮಾಡಿದ್ದಾರೆ ನೋಡಿ ಸ್ನೇಹಿತರೆ. ಇಲ್ಲಿಂದ ಸುಮಾರು 1.5 ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ. ಹೀಗೆ 1.5 ಕಿಲೋಮೀಟ್ರ್ ಹೋದರೆ ಸ್ನೇಹಿತರೆ, ಇದು ಸುವರ್ಣಮುಖಿಗೆ ಹೋಗುವ ದಾರಿ ನೋಡಿ. ಏನು ಈ ದಿನ ನಮ್ಮ ಬನ್ನೇರುಘಟ್ಟ ಒಂದು ಊಟಿನೇ ಆಗ್ಬಿಟ್ಟಿದೆ ಸ್ನೇಹಿತರೆ ನೋಡಿ. ಹಾಗೆ ಸ್ನೇಹಿತರೆ, ಇನ್ನೊಂದು ನಮ್ಮ ಹೊನ್ನೇಗಿರಿ ಬೆಟ್ಟದ ಮೇಲೆ ಶಿವಲಿಂಗ ಸ್ಥಾಪನೆ ಮಾಡಿದ್ದಾರೆ. ಆವಾಗ ಹಿಂದೆ ನಮ್ಮ ಹಿರಿಯರು. ಆ ಒಂದು ಸ್ಥಳವನ್ನು ಕೂಡ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇದೇ ಸ್ನೇಹಿತರೆ, ಓಂ ನಮಃ ಶಿವಾಯ. ಇದು ಏನಂದರೆ ಈ ದೀಪಾವಳಿ ಹಬ್ಬದ ದಿನ ಸ್ನೇಹಿತರೆ, ಈ ಒಂದು ಕಂಬದ ಮೇಲೆ ಬಂದು ಒಂದು ದೀಪವನ್ನು ಅಂಟಿಸುತ್ತಾರೆ ಸ್ನೇಹಿತರೆ ಆ ದಿನ ನೋಡಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.